ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಯೆಶಾಯನ ಪ್ರವಾದನ ಗ್ರಂಥ 59ನೇ ಅಧ್ಯಾಯ 1 ಮತ್ತು 2 ವಚನಗಳು. ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿದೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡಲಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಹಸ್ತವು ಮಹೋನ್ನತವಾದದ್ದು, ಅದು ರಕ್ಷಿಸುವಂಥದ್ದಾಗಿದೆ. ಅದೇ ರೀತಿ ಆತನ ಕಿವಿಯು ಕೇಳಿಸದಂತೆ ಕಿವುಡಲ್ಲ. ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುವಂತಹ ದೇವರು, ಉತ್ತರ ಕೊಡುವಂತಹ ದೇವರು, ರಕ್ಷಿಸುವಂತಹ ರಕ್ಷಕನು ಆತನು. ಆದರೆ ನಾವು ಮಾಡುವ ಪಾಪಗಳಿಂದ, ಅಪರಾಧಗಳಿಂದ, ದೇವರು ಅಸಹ್ಯ ಪಡುವಂತಹ ಕಾರ್ಯಗಳನ್ನು ಮಾಡುವುದರಿಂದಲೇ ದೇವರಿಂದ ನಾವು ಅಗಲಿ ದೂರವಾಗಿದ್ದೇವೆ. ಆ ಪಾಪಗಳು ದೇವರ ಮುಖಕ್ಕೆ ಅಡ್ಡಲಾಗಿರುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಲಾಗುವುದಿಲ್ಲ. ಆದ್ದರಿಂದ ನಾವು ಪಾಪಕ್ಕೆ ದೂರರಾಗಿ ದೇವರಿಗೆ ಹತ್ತಿರವಾಗಿ ಜೀವಿಸೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನಾದ ತಂದೆಯೇ, ನಿಮಗೆ ಸ್ತೋತ್ರ ಅಪ್ಪ. ಹೌದು ತಂದೆಯೇ, ಇಗೋ ದೇವರೇ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ ಎಂಬುದಾಗಿ ಹೇಳಿದ್ದೀರಿ ಅಪ್ಪ. ಹೌದು ತಂದೆಯೇ, ನೀವು ಕೇಳಿಸಲಾರದಂತೆ ಕಿವುಡಲ್ಲ ದೇವ್ರೆ. ಅಪ್ಪ ಕರ್ತನೆ, ನಮ್ಮ ಪಾಪಗಳು ಸ್ವಾಮಿ ನಿಮ್ಮ ಮುಖಕ್ಕೆ ಅಡ್ಡಲಾಗಿರುವಾಗ ದೇವ್ರೆ, ಅಪ್ಪ ಕರ್ತನೆ, ಅವನ್ನೆಲ್ಲ ಕ್ಷಮಿಸಿ ಅಪ್ಪ. ನೀವು ತಾನೇ ಅಪ್ಪ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರ ದಯಪಾಲಿಸಿ ಕೊಡಬೇಕಾಗಿ ಕೇಳ್ಕೊಳ್ತೀನಿ ಅಪ್ಪ. ಎಲ್ಲವೂ ನಿಮ್ಮ ಹಸ್ತಕ್ಕೊಪ್ಪಿಸ್ಕೊಟ್ಟು, ವಾಕ್ಯವನ್ನಪ್ಪ ನಿಮ್ಮ ಹಸ್ತಕ್ಕೊಪ್ಪಿಸ್ಕೊಟ್ಟು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ತಂದೆಗೆ, ಆಮೇನ್.